ಬರ್ತಾ ಇಲ್ಲ. 3 ತಿಂಗಳು ಮೇಲಾತು, ಅದು ಬರ್ತಿಲ್ಲ. ಪಿಂಚಣಿನೂ ನಿಲ್ಲಿಸಿದ್ದಾರೆ. ಎಲ್ಲದು ನಿಲ್ಸಿದ ಮೇಲೆ ಇವರು ಎಲ್ಲ ನಾನು ಇಷ್ಟು ವರ್ಷ ತನಕ ನಾನು ಕೊಡ್ತೀನಿ ಅಂದಮೇಲೆ ಏನು ಕೊಡ್ದಿದ ಮೇಲೆ ಯಾತಕ್ಕೆ ಬೇಕು ಇವರು? ತಪ್ಪಾದರೆ ಹೇಳ್ರಿ. ನಮಗೇನು ಇಲ್ಲ ಅಂದಮೇಲೆ ಏನಿಲ್ಲ. ಒಂದು ಪಿಂಚಣಿ ಯಾವುದು ಇಂದಿರಾ ಗಾಂಧಿ ಕಾಲದಲ್ಲೇ ಕೊಟ್ಟಿರೋ ಪಿಂಚಣಿ 50 ರೂಪಾಯಿಂದ, ಇವತ್ತೇನು ಕೊಡ್ತಿಲ್ಲ ಅಂದಮೇಲೆ ಯಾಕೆ ಕೊಡಬೇಕು? ಕೊಡ್ದಂಗೆ ಯಾಕೆ ಇರಬೇಕು?
ಆಶ್ವಾಸನೆ ಕೊಡೋದು.
ಹಾಂ, ಯಾತಕ್ಕೆ ಅವರು ಇದು ಮಾಡಿದ್ರು ಆಶ್ವಾಸನ? ಯಾತಕ್ಕೆ ಮಾಡಿದ್ರು ಸರ್? ನಮಗೆ ಬೇಡವಂಗಾರೆ? ನಮಗೇನು ಕೇಳ್ತಿಲ್ಲ. ಪಿಂಚಣಿ ನೀನು ಹೇಳಿದ್ದು 2000 ಅಷ್ಟೇ ಕೇಳಿದ್ದು, ಅದನ್ನೇ ಕೊಡ್ತಿಲ್ಲ ಅಂದಮೇಲೆ ಏನು ಇವತ್ತು ಯಾತಕ್ಕೆ ಮಾಡಬೇಕು? ಸರ್ಕಾರ ಅಂತ ಯಾಕಿರಬೇಕು? ಬಿಟ್ಟು ನೆಟ್ಟಿಗೆ ಹೋಗ್ತಿರ್ಲಿ ಅವರು. ಬೇಡ ಬೇಡ, ನಮಗೆ ಬೇಡ ಬೇಡ. ಇಂದಿರಾ ಗಾಂಧಿ ಮೊಮ್ಮಗನೇ ಆಗಿರಲಿ, ಅವ್ರ ಅಜ್ಜಿ ಮಾಡಿದ್ದು 50 ರೂಪಾಯಿ 25 ರೂಪಾಯಿಂದ ಮಾಡಿದ ಪಿಂಚಣಿ ಇವತ್ತು ಯಾಕೆ ನಿಲ್ಲಿಸ್ಬೇಕು? ಎಲ್ಲರಿಗೂ ಕೆಲವರಿಗೆ ಹಾಕ್ಬೇಕು ದುಡ್ಡು. ತಪ್ಪಾದರೆ ಹೇಳ್ರಿ. ನಾವು ಅಷ್ಟೇ ಕೇಳ್ತಾ ಇರೋದು. ನಾವು ಇನ್ನೇನು ಅದು ಕೊಡು, ಆಸ್ತಿ ಕೊಡು, ಅವ್ರದ್ದೆಲ್ಲ ಕೊಡ್ರಿ ಅಂತ ನಾವು ಕೇಳ್ತಾ ಇಲ್ಲ. ನಮಗೆ ಬೇಕಾಗಿರೋದಷ್ಟೇ. ಕರೆಂಟ್ ಬಿಲ್ ಮಾಡ್ತೀನಿ, ಕಮ್ಮಿ ಮಾಡ್ತೀನಿ ಅಂದರು, ಇಡ್ತಾರೆ ಜಪಾಗಿ 2000 ಒಂದು ಸರಿಗೆ ಹಾಕ್ತಾರೆ. ಏನಕ್ಕೆ ಹಾಕಬೇಕು? 2-2 ಸಾವಿರ ಹಾಕ್ತಾ ಇದ್ದಾರೆ. 1800 ರೂಪಾಯಿ ಇದು. ನಾವು ಯಾತಕ್ಕೆ ಮತ್ತೆ ಕರೆಂಟ್ ಬಿಲ್ಲೆಲ್ಲ ಫ್ರೀ ಮಾಡಿದ್ರು ಅವರು? ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು ಹೋದ ತಿಂಗಳು ಬಂತು, 2 ತಿಂಗಳಿಂದ 2-2 ಸಾವಿರ ಕಟ್ಟಿದ್ದೀನಿ. ಒಂದು 1800 1800 ಯಾತಕ್ಕೆ? ಹೌದು ಸರ್, ಗೌರ್ಮೆಂಟ್ ಮನೆಯೇ ಕಟ್ಕೊಟ್ಟಿರೋದು ನನಗೆ. ಆ ಮನೇಲಿ ನಮಗೆ ಬೇಕಾಗಿರೋ ಸೌಲಭ್ಯ ಬೇಡವಂಗಾರೆ? ಬೇಕಾ ಬೇಡ? ಇವರೇ ದೊಡ್ಡ ಮನೆಗಿರೋರೇ ಬೇಕು, ನಮಗೇನು ಬೇಡವಂಗಾರೆ? ಮತ್ತೆ ಯಾತಕ್ಕೆ ಮಾಡಿದ್ರು ಅವರು? ಯಾತಕ್ಕೆ ಹೇಳ್ಬೇಕಾಯ್ತು ನಾವೆಲ್ಲ ಮಾಡ್ತೀವಿ ಅಂತ? ನಮಗೆ ಯಾತಕ್ಕೆ ಕರೆಂಟ್ ಎಲ್ಲ ಫ್ರೀ ಅಂತ ಹೇಳ್ಬೇಕಾಯ್ತು? ನಾನು ಅದನ್ನು ಕೇಳ್ತಾ ಇರೋದು. ಯಾಕೆ 2000 ಹಾಕ್ತಾ ಇದ್ದಾರೆ ಈಗ?
ನೀನು ಹೇಳ್ದಂಗೆ ಕೇಳಿಸಿದ್ವಲ್ಲ.
ಹೇಳ್ದಂಗೆ ಮಾಡಿದ್ವಲ್ಲ, ಅದಕ್ಕೆ ನಮಗೆ ಈ ಥರ ಮಾಡಿದ್ರೇನ?
2000 ರೂಪಾಯಿ ಕೊಡ್ತಿದ್ರು ಎಲೆಕ್ಷನ್ಗಿಂತ ಮುಂಚೆ. ಎಲೆಕ್ಷನ್ ಆದಮೇಲೆ ನಮಗೆ 2000 ರೂಪಾಯಿನೂ ಕೊಡ್ತಿಲ್ಲ, ರೇಷನ್ ದುಡ್ಡು ಬರ್ತಿಲ್ಲ. 3 ತಿಂಗಳಿಂದ ರೇಷನ್ ದುಡ್ಡು ಬಂದಿಲ್ಲ. ವಿದ್ಯುತ್ ಬಿಲ್ಲಿಂದು ಫ್ರೀ ಕೊಟ್ಟರು. ಒಂದು ಮನೆಗೆ 2000 ರೂಪಾಯಿ ಬಂದರೆ ಒಂದು ಮನೆಗೆ 100 ರೂಪಾಯಿ ಬರ್ತತೆ. ಆಮೇಲೆ 2000 ರೂಪಾಯ್ದು ಏನು ಅಂತ ಹೇಳಬೇಕು ನಮಗೆ.
ಕೇಳಿದ್ರೆ ಒಂದು ಯೂನಿಟ್ ಮೇಲಾದ್ರೂ 2000 ರೂಪಾಯಿ ಅಂತ ಹೇಳ್ತಾರೆ. ಅದು ಹೆಂಗೆ ಹಾಕ್ತಾರೆ?
ಕರೆಂಟ್ ಬಿಲ್ಲಿಂದು ಇದು ಕೊಡ್ತಿಲ್ಲ ನಮಗೆ ಕರೆಕ್ಟಾಗಿ. ಒಂದು ತಿಂಗಳು 200 ರೂಪಾಯಿ ಬರ್ತತೆ, ಒಂದು ತಿಂಗಳು 2000 ರೂಪಾಯಿ ಬರ್ತತೆ, ಆ ಥರ. ರೇಷನ್ ದುಡ್ಡು ಅಷ್ಟೇ. ಎಲೆಕ್ಷನ್ ಆಗೋ ತನಕ ರೇಷನ್ ದುಡ್ಡು ಕೊಟ್ಟರು. ಎಲೆಕ್ಷನ್ ಆಗೋ ತನಕ ರೇಷನ್ ದುಡ್ಡು 2000 ರೂಪಾಯಿ ದುಡ್ಡು ಕೊಟ್ಟರು. ಎಲೆಕ್ಷನ್ ಆದಮೇಲೆ 1 ರೂಪಾಯಿ ದುಡ್ಡು ಬಂದಿಲ್ಲ ಯಾರಿಗೂ. ಈಗ ಬಡ ಹೆಣ್ಮಕ್ಳಿಗೆ ದುಡಿಲಿಲ್ಲದ ಮನೆಗೆ ಇರ್ತಾರೆ, ಅವ್ರಿಗೆ ಕಷ್ಟ ಹಾಕೋ ಒಂದು 2000 ರೂಪಾಯಿ ಆಗ್ತಿತ್ತು ಸಿದ್ದರಾಮಯ್ಯ ಕೊಡ್ತಿದ್ದಿದ್ದು. ಈಗ ಸರ್ಕಾರಕ್ಕೆ ನಾವೇನು ಹೇಳಬೇಕು? ಮುಂಚೆ ಕೊಡ್ತಿದ್ರು, ಈಗ ಕೊಡ್ತಿಲ್ಲಲ್ಲ ಯಾಕೆ?
ಯಾಕೆ ಸಿದ್ದರಾಮಯ್ಯ ಕೊಡ್ತಿಲ್ಲ?
ಹಾಂ, ಕೊಟ್ಟಿಲ್ಲ ಅಂದಮೇಲೆ ಏನಕ್ಕೆ ಇರ್ತಾರೆ?
ನಾನು ಅದಕ್ಕೆ ಬೇಕು. ಯಾತಕ್ಕೆ ಇದು ಕೊಟ್ಟರು?
ಈ ಸರ್ಕಾರದಲ್ಲಿ ಯಾಕಿದ್ದಾರೆ ಅವರು?
ಸಿದ್ದರಾಮಯ್ಯ ಯಾಕೆ ಕೊಟ್ಟರು?
ಹಾಂ, ಬೇಳೆ ರೇಟು ಜಾಸ್ತಿ ಮಾಡ್ಯಾರೆ.
ಎಲ್ಲ ರೇಟನ್ನು ಮಾಡ್ತಾ ಇದ್ದಾರೆ.
ಎಣ್ಣೆ ಬೇಳೆ
ಹಾಂ,
ಕೊಡ್ತೀನಿ ಅಂತಂದ್ಮೇಲೆ ಎಲ್ಲ ಕೊಡ್ಬೇಕಾಯ್ತು.
ಕೊಡ್ತೀನಿ ಅಂದಮೇಲೆ ಎಲ್ಲದೂ ಕೊಡಬೇಕು ನಮಗೆ. ಈ ಥರ ಜಾಸ್ತಿ ಮಾಡಿ ಒಂದು ಕಡೆ ಕೊಡೋದು ಒಂದು ಕಡೆ ನಿಲ್ಸೋದು ಮಾಡಬಾರ್ದು. ಇದ್ರೆ ಇರಬೇಕು ಈ ಸರ್ಕಾರದಲ್ಲಿ, ಇಲ್ಲ ಅಂದರೆ ಬಿಟ್ಟೋಗ್ಬೇಕು ಸಿದ್ದರಾಮಯ್ಯರು.
ನಾವು ಅದನ್ನೇ ಕೆಲಸ ಎಲ್ಲ ಬಗ್ಸಿಲ್ಲ, ಮನೆ ಕೂತಿರ್ತೀವಿ. ಆ 2000 ರೂಪಾಯಿ ಕೊಡ್ತೀನಿ ಕೊಡ್ತೀನಿ ಅಂದರು, ಈಗ 2000 ರೂಪಾಯಿ ಅದೂ ಇಲ್ಲ, ಅಕ್ಕಿ ದುಡ್ಡು ಇಲ್ಲ, ನಮಗೆ ಅದನ್ನೇ ಇಲ್ಲ, ನಮಗೆ ಗಂಡ ಇಲ್ಲ, ಮಕ್ಕಳಿಲ್ಲ, ಯಾರಿಲ್ಲ, ಇರೋದು ನಾವೊಬ್ಬರು.
ಮಕ್ಳಿಲ್ಲ, ಮರಿಲ್ಲ, ಗಂಡು ಮಕ್ಳಿಲ್ಲ, ಯಾರು ಇಲ್ಲ,
ಜೀವನ ಮಾಡೋಕ್ಕೂ ದುಡಿಯೋಕ್ಕೂ ಆಗಲ್ಲ, ಪಿಂಚನ್ ದುಡ್ಡು ಇಲ್ಲ, ಹೆಂಗೆ ಮಾಡ್ಬೇಕು ನಾವು ಇವಾಗ?
ಪಿಂಚಣಿ ಇಲ್ಲ,
ಹಾಂ, ಕೊಡ್ತೀವಿ ಅಂದ್ರೆ ಕೊಡಲಿಲ್ಲ. ಎಲ್ಲದೂ ರೇಟ್ ಜಾಸ್ತಿ ಮಾಡಿಟ್ಟಿದ್ದಾರೆ.
ಎಲ್ಲದು ಮಾಡಿದ್ದಾರೆ.
ಕರೆಂಟ್ ಬಿಲ್ ಒಂದು ತಿಂಗಳು ಬರುತ್ತೆ, ಒಂದು ತಿಂಗಳು.
ಅದನ್ನಲ್ಲ ಅಲ್ಲ, ಎಲ್ಲದು ಮಾಡಿದ್ದಾರೆ, ಇಲ್ಲ ಅಂತಲ್ಲ.
ಈ ಕರೆಂಟ್ ಬಿಲ್ ನಾನು ಈಗ ಕಟ್ತಾನೆ ಇದ್ದೀನಿ. ಕರೆಂಟ್ ಬಿಲ್ ನಮ್ಗೆ 2ನೇ ತಿಂಗಳು ಜೀರೋ ಬಿಲ್ ಬಂದಿರೋದು, ಕರೆಂಟ್ ಬಿಲ್ ಕಟ್ತಾನೆ ಇದ್ದೀನಿ.
ಪಿಂಚಣಿ ಸಮೇತ ಇಂದಿರಾ ಗಾಂಧಿ 50, 25 25 ರೂಪಾಯಿಂದ ಮಾಡಿದಳು.
ಹಾಂ, 200 ರೂಪಾಯಿನೂ ಇಲ್ಲ ಈಗ, ಅದು ಇಲ್ಲ. 800 ರೂಪಾಯಿ ಬರ್ತಿತ್ತು, ಅದು ಇಲ್ಲ, 800 ರೂಪಾಯಿನೂ ಇಲ್ಲ.
ಇವಾಗ ಯಾಕೆ ನಿಲ್ಲಿಸ್ತ ಮೊಮ್ಮಗ? ನಾನ್ ಕೇಳ್ತಿರೋದು ಅದೇನೆ.
ಅಕ್ಕಿ ದುಡ್ಡು ಇಲ್ಲ, ರೇಷನ್ ದುಡ್ಡು ಇದು 2000 ದುಡ್ಡು ಇಲ್ಲ, ಕರೆಂಟ್ ಬಿಲ್ಲು ಮತ್ತು ಕೈಯಿಂದ ಕಟ್ಬೇಕು ನಾವು.
ನಾವೇನ್ 2000 ಕೊಡು ಅಂತ ಕೇಳಿದ್ವಾ?
ಏನು ಮಾಡ್ಬೇಕು ಈಗ ನಾವೆಲ್ಲ? ಹಾಂ, ಏನಂತ ಹೇಳ್ಬೇಕು? ಇಲ್ಲ ಅದೇ ಇರಿ, ಕೊಡೋದಿದ್ರೆ ಕೊಡ್ಬೇಕು, ಇಲ್ಲ ಇಳಿಬೇಕು ಅಲ್ಲಿಂದನ. ಹಾಂ, ಫ್ರೀ ಮಾಡೋಕ್ಕಿಂತ ನಾವು ಕರೆಂಟು 300 400 ಕಟ್ತಿದ್ವಿ. ಈಗ ಕರೆಂಟ್ ಬಿಲ್ ಮತ್ತೆ ಕಟ್ತಾನೆ. 3 ತಿಂಗಳು ಅಷ್ಟೇ ಜೀರೋ ಬಿಲ್ ಬಂದಿದ್ದು ನಮ್ಗೆ. ಈಗ ಮತ್ತೆ ಕರೆಂಟ್ ಬಿಲ್ ಕಟ್ತಾನೆ ಇದೀವಿ ನಾವೀಗ. ಈಗ 200 ಮತ್ತು 200, 180, 200 ಈಗ ಬರ್ತಾನೆ ಇದೆ ಕರೆಂಟ್ ಬಿಲ್ ನಮಗೆ. ಮತ್ತು ನಾನು ಒಬ್ಬಳು ಇರೋದು, ಆದರೂ ನಮಗೆ ಕರೆಂಟ್ ಬಿಲ್ ಬರುತ್ತೆ. ನಾವು ಉರ್ಸೋದೇ ಒಂದು ಲೈಟೋ ಒಂದು ಟಿವಿನೋ ಉರ್ಸ್ಕೊತೀವಿ, ಆದರೂ ನಮಗೆ ಕರೆಂಟ್ ಬಿಲ್ ಬರ್ತಾನೆ ಇರುತ್ತೆ. ಏನು ಮಾಡ್ಬೇಕು ನಾವು ಇವಾಗ? ಯಾರಿಗೆ ಕೇಳಬೇಕು? ಹಾಂ, ಓಟ್ ಹಾಕಿದ್ಕೆ ಒಳ್ಳೆ ಬಹುಮಾನ ಕೊಟ್ಟಿದಾರಲ್ಲ, ಹೋಗಿ ಕುತ್ಕೊಂಡ್ಬಿಟ್ರಿ.
ನೋಡ್ಬಾರ್ದ, ಒಂದೇನೋ ಒಂದ್ ಫ್ಯಾನ್ ಹಾಕೊಂಬಾರ್ದ, ಇಂಥ ಸೆಕೆಲಿ ಎಲ್ಲ ಸತ್ತೋದ್ರಲ್ಲ.
ಹೇಳೋದು ಹೇಳೋದು ಯಾಕೆ? ಕೊಡೋಕೆ ಏಕ್ತಿಲ್ ಮೇಲೆ ಹೇಳ್ಬಾರ್ದ ಮಾತನ್ನ. ಹಾಂ, ಅಲ್ಲ, ಇನ್ನೇನು ಕೊಡೋಕೆ ಆಗ್ಲಿಲ್ಲ ಮೇಲೆ ಯಾಕೆ ಇರಬೇಕು?
ಅಲ್ಲ ಹಂಗಲ್ಲ, ಇಷ್ಟು ನಾನ್ ಹೇಳ್ತಿರೋದು ಹೆಂಗ್ ಗೊತ್ತಾ, ಇಷ್ಟು ದಿವಸ ಮಾಡಿದವರು
ಬಿಟ್ಟು ಹೋಗ್ಬೇಕು. ಕೊಡ್ತೀನಿ ಕೊಡ್ತೀನಿ ಅಂತ ಊರು.
2 ತಿಂಗಳಿಂದ 3 ತಿಂಗಳಿಂದನೂ ನಮಗೆ ಬರ್ತಿಲ್ಲ, ಅಕ್ಕಿ ದುಡ್ಡು ಇಲ್ಲ, ಏನೂ ಇಲ್ಲ. ಏನು ಮಾಡಬೇಕು? ಫಸ್ಟ್ ಕೊಟ್ಟರು ಒಂದು 3-4 ತಿಂಗಳು 5 ತಿಂಗಳು ಬಂತು ನಮ್ಗೆ ಕರೆಕ್ಟಾಗಿ, ಈಗ ಬರ್ತಾಯಿಲ್ಲ. ಎಲ್ಲ ಎಲೆಕ್ಷನ್ ಅಕ್ಕಿನಾದರೂ ಕೊಡ್ಬೋದು ತಾನೆ, ಅಕ್ಕಿ ದುಡ್ಡೇ ಬೇಡ ನಮಗೆ, ಅಕ್ಕಿನೇ ಕೊಡಲಿ,
ಅಕ್ಕಿ 10 ಕೆಜಿ ಅಕ್ಕಿ ಕೊಡ್ತಿದ್ರು, ಅದನ್ನು ನಿಲ್ಲಿಸ್ಬಿಟ್ರು. ಈಗ ಅದು ಇಲ್ಲ, ಇದು ಇಲ್ಲ, ಅಕ್ಕಿನೂ ಇಲ್ಲ, ಅಕ್ಕಿ ದುಡ್ಡು ಇಲ್ಲ. ಏನು ಕೊಡ್ತಿದಾರೆ ಇವಾಗ? ಏನು ಕೊಡ್ತಿಲ್ಲ. 5 ಕೆಜಿ ಅಕ್ಕಿ ತಂದ್ಬಿಟ್ರೆ ಸಾಕಾ?
ತಿಂದರೆ ಸಾಕು. ಮನೆ ಮಂದಿಗೆಲ್ಲ 5-5 ಕೆಜಿ ಅಕ್ಕಿ ಸಾಕಾಗತ್ತಾ?
ಹಾಂ,
ಅದಕ್ಕೆ ಎಲ್ಲದಕ್ಕೂ ರೇಟೇ ಮಾಡ್ಯಾರೆ ಪ್ರತಿಯೊಂದಕ್ಕೂ. ಕೊಡ್ತೀನಿ ಅಂದಮೇಲೆ 5 ವರ್ಷ ಕೊಡಬೇಕಿಲ್ಲ, ಇಳಿದ್ಬಿಟ್ಟು ಹೋಗ್ಬೇಕಷ್ಟೇ. ನಾವು ಹೇಳೋದಷ್ಟೇ, ಇನ್ನೇನು ಹೇಳಲ್ಲ ನಾವು.
ನಾವು ಮಕ್ಕಳಿಲ್ಲ ಮರಿಲ್ಲ, ಒಬ್ಬರು ಜೀವನ ಮಾಡೋದೇ ಕಷ್ಟನೇ.
ನಾವು ಒಬ್ಬೊಬ್ರು ಜೀವನ ಮಾಡೋದು, ಎಲ್ಲ ಮನೆಗೆ ಇರ್ತೀವಪ್ಪ. ನಾವೇನು ಕೆಲ್ಸಕ್ಕೆ ಹೋದರೆ ಕೆಲಸದಲ್ಲಿ ಬರುತ್ತೆ ಅನ್ಬೋದು, ಎಲ್ಲ ಮನೆಗಿದ್ದರೆ ಯಾಕೆ ಕೊಡ್ತೀನಿ ಅಂತ ಹೇಳಬೇಕು.
ದುಡ್ಕೊ ಬಂದು ಯಾರೋ ನಾಲ್ಕರಿದಾರ ಬಿಡು ಅನ್ನಕ್ಕೆ
ಯಾ ಗೌರ್ಮೆಂಟ್ ಕೆಲ್ಸದಲ್ಲಿ ಇದಾರೆ ಮಕ್ಳು
ಕೊಡ್ತೀನಿ ಕೊಡ್ತೀನಿ
ಕೊಡ್ತೀನಿ 5 ವರ್ಷ ನಾವು
ನೋಡ್ಕೊಳ್ಳಿ.
ಕುತ್ಕೊಂಡ್ಬಿಟ್ರೆ ಬಿಗ್ಗಿಯಾಗಿ ತಗೊಂಡು.
ಗೆದ್ದರೂ ಕೊಡ್ತೀವಿ, ಗೆಲ್ಲಿಲ್ಲ ಅಂದ್ರೂ ಕೊಡ್ತೀವಿ ಅಂತಲೇ ಹೇಳಿದ್ದವರು.
ಏನಕ್ಕಾದ್ರೂ ಅದಕ್ಕೊಂದು ಜೆರಾಕ್ಸ್ ಮಾಡು, ಇದಕ್ ಜೆರಾಕ್ಸ್ ಮಾಡು, ಅವ್ರು ಕೊಡೋ ದುಡ್ಡು ಅಲ್ಲಿಗೆ ಹೋಯ್ತು.
ಹಾಂ, ಅಲ್ಲಿಗೆ ಹೋಗ್ತವೆ.
ಅಲ್ಲಿಗೆ ಹೋಗ್ತಿತ್ತು ಅಷ್ಟೇ. ಒಂದೊಂದು 30 ರೂಪಾಯಿ 40 ರೂಪಾಯಿ ಮಾಡ್ತಾರೆ ಜೆರಾಕ್ಸ್ ಎಲ್ಲದಕ್ಕೂ.
ಬರ್ತಾ ಇಲ್ಲ, 4 ತಿಂಗಳಾಯಿತು. 2000 ಬರ್ತಾಯಿತ್ತು, ಅದು ಬರ್ತಾ ಇಲ್ಲ. ಅಕ್ಕಿ ದುಡ್ಡು ಬರ್ತಾ ಇಲ್ಲ. ನಾನು ಮೊಮ್ಮಕ್ಕಳ ಹತ್ರ ಜೀವನ ಮಾಡ್ತಾ ಇರೋದು. ನನಗೆ ಸೊಂಟ ಬೇರೆ ಆಗಲ್ಲ ಸರ್. ನೀವು ಹಾಕ್ತೀವಂತಂದ್ರಿ ಕೊನೆವರೆಗೂ 5,000 5 ವರ್ಷ ತನಕ ಯಾಕೆ ಹಾಕ್ತಾ ಇಲ್ಲ? ಹಾಕ್ಲೇಬೇಕು ನೀವು. ಸೊಂಟ ಮುರ್ಕೊಂಡು ನಾವು ಎಲ್ಲಿ ದುಡಿಯೋಕ್ಕಾಗತ್ತೆ? ಮೊಮ್ಮಕ್ಕಳ ಹತ್ರ ಜೀವನ ಮಾಡ್ತಾ ಇರೋದು ನಾನು. ನನಗೆ ಗಂಡ ಇಲ್ಲ, ಗಂಡು ಮಕ್ಕಳು ಇಲ್ಲ. ಯಾಕೆ ಪಿಂಚನ್ ನಿಲ್ಸಿದ್ದೀರಾ 4 ತಿಂಗಳಿಂದ? ಹಾಂ, ಕೊಡ್ತೀವಿ ಅಂತ ಹೇಳಿದ್ರಿ 5 ವರ್ಷ ತನಕ, ಯಾಕೆ ನಿಲ್ಸಿದ್ದೀರಾ? ಓಟ್ ಹಾಕೋರಿಗೆ ಒಂದು ನಾಟಕ, ಓಟ್ ಆದ್ಮೇಲೆ ಒಂದು ನಾಟಕನ ನಿಮ್ಮದು? ಕೊಡಬಾರ್ದಾ? ಅಲ್ಲ, ನಿಮ್ಮ ಬಾಯಿ ಆಯ್ತೋ ಏನಾಯ್ತೋ ನಿಮ್ಮದು ಸರ್? ಹೇಳ್ರಿ ಸರ್ ನೋಡೋಣ.
ಹೋಗಿ ಕುತ್ಕೊಂಡು ಬರ್ಕೋಬೇಕು ಅನ್ನೋದಿಲ್ಲ.
ಏನ್ ಕುತ್ಕೊಂಡ್ಬಿಟ್ರಿ ನೀವು ಹೋಗಿ ಬೆಂಗಳೂರಲ್ಲೋ ಎಲ್ಲ ಡೀಲಲ್ಲಿ ಕುತ್ಕೊಂಡ್ಬಿಟ್ರಿ. ನಾವೇನು ಮಾಡೋಣ ಬಡವ್ರ ಬಗ್ರಿ ಇಲ್ಲಿ? ಆ ಸರ್ಕಾರದ ಯಾಕೆ ಹಣ ಇಲ್ಲ? ಎಲ್ಲ ಮೇಲೆ ಟ್ಯಾಕ್ಸ್ ಹಾಕಿದ್ದೀರಲ್ಲ, ಬೆಳೆ ಮೇಲೆ, ಎಣ್ಣೆ ಮೇಲೆ, ಅಕ್ಕಿ ಮೇಲೆ, ಎಲ್ಲದ ಮೇಲೆ ಹಾಕಿದ್ದೀರಲ್ಲ, ಯಾಕೆ ಹಾಕಿದ್ದೀರಲ್ಲ? ಎಲ್ಲಿ ಹೋಗ್ತೈತ ದುಡ್ಡೆಲ್ಲ?
ಒಂದ್ ಪೆಟ್ರೋಲ್ ಮೇಲೆ ಹಾಕಿದೀರಾ, ಎಲ್ಲಾದ್ರ ಮೇಲೆ ಹಾಕಿದೀರಾ.
ಹಾಂ, ಎಲ್ಲದ್ರ ಮೇಲೆ ಹಾಕಿದ್ದೀರಿ ಸರ್. ನಮಗೆ ಪಿಂಚನ್ ಬರಬೇಕು. ನಾಳೆ ನಾಡ್ದಾಗ ಪಿಂಚನ್ ಬರಲಿಲ್ಲ ಅಂದರೆ ನಿಮಗೆ ಕಳಿಸ್ತೀವಿ ಅಲ್ಲಿಗೆ ನೋಡ್ರಿ.
ಕಳಿಸ್ಲಿನಾರ ಕೇಳ್ರಿ ಬೇಕಾದ್ರೆ, ನೋಟಿಸ್ ಬರ್ದು ಕಳಿಸ್ತೀವಿ.
ಅಷ್ಟೇ ಸರ್. ನಾವು ಹೇಳೋದೇನಂತ, ನೀವೇನಿದ್ದೀರ ಎಲ್ಲರಿಗೂ ಹಾಕ್ತಿದ್ರೆ ಅದು ಹಾಕ್ಬೇಕು.
ನಮಗೆ ಪಿಂಚನ್ ಮಾಡಿರೋ,
ನೀನ್ ಆಡಿದ ಮಾತು ಉಳಿಸ್ಕೋಬೇಕು ಅಂದ್ರೆ ಹಾಕ್ಬೇಕು ನೀನು, ಇಲ್ಲ ಅಂದ್ರೆ ಇಲ್ಲ.
ನಮಗೆ ಪಿಂಚನು 50 ರೂಪಾಯಿಂದ ಮಾಡಿರೋ ಇಂದಿರಾ ಗಾಂಧಿ, ನೀನು ಯಾಕೆ ನಿಲ್ಸಿದ್ಯಾ ಇವಾಗ?
ಸಿದ್ದರಾಮಯ್ಯ
ನೀನು ಯಾಕೆ ನಿಲ್ಸಿದ್ಯಾ?
ಮಣ್ಣಾಕದ್ ಬೇಡ,
50 ರೂಪಾಯಿಂದ ಇಂದಿರಾ ಗಾಂಧಿ ಮಾಡೋಗಿರೋದು, ಮೊಮ್ಮಗ ಯಾಕೆ ನಿಲ್ಸಿದಾನ ಇವಾಗ?
ಅಷ್ಟೇ ಬೇಕು.
ನಮಗೆ ಪಿಂಚನ್ ಬರಬೇಕು. ಗಂಡು ಮಕ್ಕಳು ಇದ್ದೋರು ಇದ್ದಾರೆ, ಇಲ್ದೋರು ಇದ್ದಾರೆ. ನಮ್ಮಂತಾರಿ ಪರದೇಶಿಗೆ ಹಾಕ್ರವ ಮಾರಯ್ಯ, ಯಾಕೆ ನಿಲ್ಸಿದ್ದೀರಾ? ಹಾಕ್ರಿ.
ಅಲ್ಲ, ನಮಗೆ ಸಾಕಾರ ಏನೂ ಇಲ್ಲ, ನಮಗೇನು ಆಸ್ತಿ ಅಡು ಏನೂ ಇಲ್ಲ ಸರ್.
ಎಲ್ಲ ಜನ ಕಾಣ್ಬೇಕು ಹೇಗಿದ್ದೀರ.
ನೀವು ಕೊಟ್ಟಿದ್ರೆ ಮಾತ್ರ ನಮ್ಮ ಜೀವನ, ಇಲ್ಲ ಅಂದರೆ ಇಲ್ಲ. ನೀವು ದುಡ್ಡು ಹಾಕಿದ್ರೆ ನಮ್ಮ ಜೀವನ, ಇಲ್ಲ ಅಂದರೆ ಇಲ್ಲ. ಪೆನ್ಷನು ಇಲ್ಲ, ಅಕ್ಕಿ ದುಡ್ಡು ಇಲ್ಲ, ಯಾವುದೂ ಇಲ್ಲ. ಈಗ ಹಂಗೆ ನಿಲ್ಲಿಸ್ಬಿಟ್ಟಿದಾರೆ, ನಮಗೆ ತುಂಬಾ ಕಷ್ಟ ಆಗ್ಬಿಟ್ಟೈತಿ. ಹಾಕೋದು ಹಾಕಿರಿ ನೀವು ಅಷ್ಟೇ. ಮತ್ತು ಹಾಂ, ಸುಗರು BP ನಮಗೆ ಹುಷಾರು ಇಲ್ದವರು ನಾವು ಆಸ್ಪತ್ರೆಗೆ ಹೋಗ್ಬೇಕಂದ್ರೆ 1 ರೂಪಾಯಿನೂ ಇರೋಲ್ಲ.
ನಾವು ಶುಗರು BP ಇರೋರು ಎಲ್ಲೋಗ್ಬೇಕು?
ಯಾರಿಗೆ ಕೇಳೋಣ ಹೇಳಿರಿ? 3 ತಿಂಗಳು ಬಂತು ಸರ್, ಆವಾಗ ಬಂತು, ಈಗ ಬರ್ತಾಯಿಲ್ಲ. ಈಗ 3 ತಿಂಗಳಿಂದ.
ಉಪಯೋಗ ಆಯ್ತಾ 2000 ರೂಪಾಯಿಂದ?
ಹಾಂ, ಆಯಿತು ಸರ್, ಉಪಯೋಗ ಆಯಿತು, ಆಯಿತು.
ಆಗಿತ್ತಪ್ಪ, 2000 ರೂಪಾಯಿ ಕೊಟ್ಟಿದ್ವಿ, ತಗೊಂಡಿದೀವಿ, ಏನೋ ಅನುಕೂಲ ಆಯ್ತು, ಇಲ್ಲ ಅಂತ ನಾವು ಹೇಳಕ್ಕಾಗಲ್ಲ.
ಹಾಂ, ತಗೊಂಡಿದ್ದೀವಿ.
ಈಗ ಯಾಕೆ ನಿಲ್ಸಿದ್ರು?
ಇಲ್ಲ, ತಗೊಂಡಿದ್ದೀವಿ.
ಇಷ್ಟು ಕೊಟ್ಬಿಟ್ಟು ಈಗ ಯಾಕೆ ನಿಲ್ಸಿದ್ರು? ಈಗ ಎಲೆಕ್ಷನ್ ಆಯ್ತು, ಓಟ್ ಆಯ್ತು, ಎಲ್ಲ ಆಯ್ತಪ್ಪ.
ನಮ್ಮ ಕಷ್ಟಕ್ಕೆ ಆಸ್ಪತ್ರೆಗೆ ನಾವು BP sugar ಅದು ಇದು ಅದಕ್ಕೆಲ್ಲ ಬಳಸ್ಕೊಂಡಿದ್ದೀವಿ. ಈಗ ಇಲ್ಲ, ಏನು ಮಾಡೋಣ? ಈಗ ಹಾಕಬೇಕು ನೀವೇ. ಮತ್ತು ನಮಗೀಗ ಯಾರು ನೋಡೋರು ನೋಡಿರಿ.
ಏನೋ ನೋಡಿ ನೀನು ಹಾಕ್ಬಿಡ್ತೀಯ, ನೀನ್ ಮಾಡ್ಬಿಡ್ತೀಯ ಅಂತ
ಹ್ಞೂ.
ಕರೆಂಟ್ ಫ್ರೀ, ದುಡ್ಡು ಎಲ್ಲ ಹಾಕ್ತೀವಂತ ನಾವೇನ್ ಫಸ್ಟಿಗೇನು ಹೇಳಿದ್ವಾ? ಯಾಕೆ ಹೇಳ್ಬೇಕಾಗಿತ್ತು?
ಹಾಕೊಂತ ಯಾರು ಕೇಳಕ್ ಹೋಗಿರ್ಲಿಲ್ಲ.
ಯಾರು ಹೇಳಿದ್ರ ಹಾಕ್ರಿ ಅಂತ?
ಹಾಕ್ತೀವಿ ಅಂತ ಹೇಳಿದ್ಮೇಲೆ ಹಾಕಿ ಕೊಡ್ಬೇಕು ಇವಾಗ.
ಏನು ಇಲ್ವಲ್ಲ, ಕರೆಂಟ್ ಫ್ರೀ ಎಲ್ಲ ಫ್ರೀ ಅಂತ ಹೇಳ್ಬಿಟ್ಟು ಇವಾಗ ಏನು ಇಲ್ದಂಗೆನೆ ಮಾಡ್ಬಿಟ್ರಲ್ಲ. ಪಿಂಚಣಿ ಅಂತೂ ಇಲ್ವೇ ಇಲ್ಲ. ನಮ್ದು ಎಷ್ಟು ತಿಂಗಳಾಯ್ತು ಬಂದೇ ಇಲ್ಲ ನಂದು ಇದು ಗೃಹಲಕ್ಷ್ಮಿ ದುಡ್ಡು.
ಯಾ ದುಡ್ಡು ಇಲ್ಲ, ಯಾವ್ದು ಇಲ್ಲ, ಸುಮ್ಮನೆ.
ಕರೆಂಟ್ ಬಿಲ್ ಬಂದಿತ್ತು 330 ರೂಪಾಯಿ ಬರ್ತೈತೆ.
ಬರ್ತೈತೆ,
ಬರುತ್ತೆ ಬರುತ್ತೆ.
ಫಸ್ಟ್ ಅವಾಗೆಲ್ಲ 300 400 ಎಲ್ಲ ಬರ್ತಿತ್ತು.
ಅಷ್ಟೇ ಬರ್ತಿದ್ದು, ಅದೇ ಬರ್ತೈತಿ ಈಗ್ಲೂ.
ಇವಾಗ ಇನ್ನೂ ಅದನ್ನೇ ಬರ್ತೈತೆ.
ಈಗ 2000 ರೂಪಾಯಿ ನಿಮಗೆ ಅಷ್ಟು.
ನನಗೆ ಬಂದೇ ಇಲ್ಲ 2000 ರೂಪಾಯಿ. ಅಷ್ಟೇ 3 ತಿಂಗಳಿದಷ್ಟೇ ಬಂದಿರೋದು.